ಗರ್ಭಪಾತ ಸಮಸ್ಯೆಗೆ ಮುಖ್ಯವಾದ ಕಾರಣಗಳು ಏನು? ಯಾವ ವಿಷಯ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು? ಹಾಗಾದರೆ ಈ ಮಾಹಿತಿಯನ್ನು ಒಮ್ಮೆ ಕೇಳಿ. ಮಹಿಳೆಯು ಗರ್ಭಿಣಿಯಾಗಿ ಸುಸೂತ್ರವಾಗಿ ಹೆರಿಗೆ ನಡೆದರೆ ಅವಳಷ್ಟು ಅದೃಷ್ಟವಂತಳು ಬೇರೆ ಯಾರೂ ಇಲ್ಲ. ಆದರೆ ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಮಹಿಳೆಯರಿಗೆ ಗರ್ಭಪಾತ ಆಗುವ ಸಾಧ್ಯತೆಯು ಹೆಚ್ಚು ಇರುತ್ತದೆ. ಈ ಬಗ್ಗೆ ಮಹಿಳೆಯರು ಹೆಚ್ಚು ಅರಿವು ಹೊಂದಿರಬೇಕು, ಇದಕ್ಕಾಗಿ ಕಾಳಜಿ ವಹಿಸಬೇಕು ಎಂಬುದು ಇಂದಿನ ಮುಖ್ಯವಾದ ವಿಷಯ. ಗರ್ಭಾವಸ್ಥೆಯ ಮೊದಲ ಮೂರು ತಿಂಗಳು ಕೆಲವು ಮಹಿಳೆಯರಿಗೆ ಗರ್ಭಪಾತ ಆಗುವ ಸಾಧ್ಯತೆ ಇರುತ್ತದೆ. ವೈದ್ಯರು ಹೇಳುವ ಹಾಗೆ ಗರ್ಭಪಾತ ಆಗುವುದನ್ನು ಕಂಡುಹಿಡಿಯುವುದು ಸ್ವಲ್ಪ ಕಷ್ಟಕರವಾಗಿರುತ್ತದೆ. ಹಾಗಾಗಿ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡರೆ ಗರ್ಭಪಾತವನ್ನು ತಡೆಗಟ್ಟಬಹುದು. ಗರ್ಭಪಾತವಾಗಲು ಕೆಲವು ಮುಖ್ಯವಾದ ಕಾರಣಗಳು ಹೀಗಿವೆ. ಅನುವಂಶೀಯ ಕಾರಣವೂ ಇರಬಹುದು. ಗರ್ಭಕೋಶದಲ್ಲಿ ಅಸಹಜತೆ, ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯಿಡ್, ಮದ್ಯಪಾನ ಸೇವನೆ ಅಥವಾ ಹೆಚ್ಚು ಕಾಫಿ ಸೇವನೆಯೂ ಕೂಡ ಗರ್ಭಪಾತ ಸಮಸ್ಯೆಗೆ ಮುಖ್ಯ ಕಾರಣವೂ ಹೌದು. ಮಾನಸಿಕ ಅಥವಾ ದೈಹಿಕ ಒತ್ತಡ, ದೇಹದ ತೂಕ ತುಂಬ ಹೆಚ್ಚು ಅಥವಾ ಕಡಿಮೆ ಇರುವುದು ಕೂಡ ಗರ್ಭಪಾತಕ್ಕೆ ಕಾರಣವಾಗುತ್ತದೆ. ಹೆಚ್ಚು ಭಾರ ಎತ್ತುವುದು, ಅತಿಯಾಗಿ ಆಲೋಚಿಸುವುದು, ವೈದ್ಯರನ್ನು ಕೇಳದೆ ಔಷಧಿಗಳನ್ನು ತೆಗೆದುಕೊಳ್ಳುವುದು ಕೂಡ ಗರ್ಭಪಾತಕ್ಕೆ ಕಾರಣವಾಗುತ್ತದೆ. ಈಗ ತಿಳಿಸಿದ ಎಲ್ಲ ವಿಷಯವನ್ನು ಗರ್ಭಿಣಿ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಜೊತೆಗೆ ರಕ್ತಸ್ರಾವ, ತಲೆ ಸುಸ್ತು, ವಾಂತಿ ಆಗುತ್ತಿದ್ದರೆ ನಿರ್ಲಕ್ಷ್ಯ ವಹಿಸಬಾರದು. ಗರ್ಭಪಾತವಾಗುವ ಲಕ್ಷಣಗಳಾಗಿವೆ. ಈ ಗರ್ಭಪಾತ ತಡೆಗಟ್ಟಲು ಕ್ರಮಗಳು: ಆರೋಗ್ಯಕರವಾದ ಜೀವನ ಶೈಲಿ ಮುಖ್ಯವಾಗುತ್ತದೆ. ಇವುಗಳಲ್ಲಿ ಬಹುಮುಖ್ಯವಾಗಿ ಹಸಿ ಮಾಂಸ ಇತ್ಯಾದಿಗಳಿಂದ ದೂರವಿರಬೇಕು. ದಿನಕ್ಕೆ ಕನಿಷ್ಠ ಹತ್ತು ಗ್ಲಾಸ್ ನೀರು ಕುಡಿಯಲೇಬೇಕು. ಒಂದೇ ಸ್ಥಳದಲ್ಲಿ ಹೆಚ್ಚು ಹೆಚ್ಚು ಹೊತ್ತು ಕುಳಿತುಕೊಳ್ಳಬಾರದು. ರಾತ್ರಿ ಹೊತ್ತು ಎಂಟು ಗಂಟೆ, ಹಗಲಿನಲ್ಲಿ ಎರಡು ಗಂಟೆ ನಿದ್ರಿಸಬೇಕು. ಈ ವಿಚಾರ ನಿಮಗೆ ಗೊತ್ತಿರಲಿ. ಹೆಚ್ಚು ಟ್ರಾವೆಲ್ ಮಾಡಬಾರದು. ಗರ್ಭಾವಸ್ಥೆಯಲ್ಲಿ ಲೈಂಗಿಕ ಸಂಪರ್ಕ ತಪ್ಪಾದ ನಿರ್ಧಾರ. ಸೇವಿಸುವ ಆಹಾರವು ಕೆಲವು ಬಣ್ಣಗಳಿಂದ ಕೂಡಿರಬೇಕು. ಅಂದರೆ ಬಿಳಿ ಅಂದರೆ ಬಿಳಿಯಾದ ಹಾಲು, ಮೊಸರು, ಚೀಸ್. ಕೆಂಪು ಸೇಬು, ಟೊಮೆಟೊ, ಹಸಿರು ತರಕಾರಿಗಳು, ಹಳದಿ ನಿಂಬೆಹಣ್ಣು ಇತ್ಯಾದಿ. ಈ ಎಲ್ಲ ಮಾಹಿತಿ ಗಮನಿಸಿ ಆರೋಗ್ಯವಾಗಿರಿ. ಧನ್ಯವಾದಗಳು.